ಇದು ನಮ್ಮ ಸಂಪ್ರದಾಯ.
ಇದೊಂದು ಪುರಾತನ ಕಾಲದಿಂದಲೂ ಕೂಡ ಸಾಂಪ್ರದಾಯಿಕವಾಗಿ ಆಚರಿಸಿಕೊಂಡು ಬರ್ತಕ್ಕಂತ ಬಂದಿರತಕ್ಕಂತ ಒಂದು ಹಬ್ಬ ಇದು.
ಸಾಕಷ್ಟು ವಿಶೇಷತೆಗಳು ಮತ್ತೆ ರೂಢಿ ಸಂಪ್ರದಾಯಗಳು ಕೂಡ ಇದರಲ್ಲಿ ಕಂಡು ಬರ್ತವೆ.
ಬನ್ನಿ ವೀಕ್ಷಕರೇ, ಮಾರನಹಳ್ಳಿಯ ಏಕಾದಶಿ ಹಬ್ಬದ ಕುರಿತು ಈ ಊರಿನ ಶಿಕ್ಷಕರಾದಂತಹ ಸೋಮಣ್ಣ ಅವರು ಇದ್ದಾರೆ. ಅವ್ರ ಬಗ್ಗೆ, ಅವರು ಈ ಹಬ್ಬದ ಬಗ್ಗೆ ತಮ್ಮ ಆ ವಿಚಾರಗಳನ್ನ ಯಾವ ರೀತಿ ಹೇಳ್ತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ.
ಇದು ಒಂದು ಪೂರ್ವಜರು ನಡೆಸ್ಕೊಂಡು ಬಂದಿರತಕ್ಕಂತ ಹಬ್ಬ. ಸಾಕಷ್ಟು ವಿಶೇಷತೆಗಳು ಮತ್ತೆ ರೂಢಿ ಸಂಪ್ರದಾಯಗಳು ಕೂಡ ಇದರಲ್ಲಿ ಕಂಡು. ನನ್ನ ಅನಿಸಿಕೆ ಪ್ರಕಾರ ಈಗಿನ ಕಾಲದಲ್ಲಿ ಸ್ವಲ್ಪ ಇದೆಲ್ಲ ಆ, ಮಾರು ಹೋಗ್ತಾ ಅಂದ್ರೆ
ಪಾಶ್ಚಾತ್ಯ ಸಂಸ್ಕೃತಿಗಳಿಗೆ
ಆ ಸಂಸ್ಕೃತಿಗೆ ಮಾರು ಹೋಗ್ತಾ ಐತೆ ಅಂತೇಳಿ ನನ್ನ ಭಾವನೆ. ಯಾಕಂದ್ರೆ ಸಾಕಷ್ಟು ಆ, ಸಂಸ್ಕೃತಿಗಳು ಕೂಡ ಈ ಒಂದು ಹಬ್ಬದಲ್ಲಿ ಕಂಡು ಬರ್ತವೆ. ಏನು ದೇವಸ್ಥಾನದಲ್ಲಿ ಆಗಿ ಮರುದಿನ ಈ ತರ ಒಂದು ಕುರಿ ಕರಿತಕ್ಕಂತ ಒಂದು ಸಂಸ್ಕೃತಿ, ಆ ಒಂದು ಕ- ಅದರಲ್ಲಿ ಒಂದು ಮನರಂಜನೆ ಎಲ್ರಿಗೂ ಕೂಡ, ಅದರಲ್ಲಿ ಕೂಡ ಒಂದು ಮನರಂಜನೆ. ಈ ರೀತಿಯಾಗಿ ಇಂದಿನ ಜನ ಏನ್ ಮಾಡ್ತಾ ಇದ್ರು, ಪೂರ್ವಜರು ಮನರಂಜನೆಯನ್ನ ಪಡಿತಾ ಇದ್ರು. ಆದ್ರೆ ಈಗೆಲ್ಲ ಮಾಧ್ಯಮಗಳಿಗೆ ಏನ್ ಈಗ ಮೊಬೈಲು, ಟಿವಿ ಆ ತರ ಎಲ್ಲ ಇದಕ್ಕೆ ಏನಾಗ್ತದೆ ಅಂದ್ರೆ ಅಡಿಟ್ ಆಗ್ಬಿಟ್ಟು ಈಗ ತುಂಬಾ ಆ ಒಂದು ಈ ಸಂಸ್ಕೃತಿ ಅಂತಕ್ಕಂಥದ್ದು ಆ, ಮುಚ್ಚಿ ಹೋಗುವ ಒಂದು ಸಂದರ್ಭ ಈ ಒಂದು ಪ- ಸಮಾಜದಲ್ಲಿ ನಮ್ಗೆ ಕಂಡು ಬರ್ತಾ ಇದೆ ಅಂತ ಹೇಳಿ ಹೇಳ್ಬೋದು.
ಆ, ಕನ್ನಡ ಶಿಕ್ಷಕರಾದಂತಹ ತಿಪ್ಪೇಸ್ವಾಮಿ ಸರ್ ಇದ್ದಾರೆ. ಅವರು ನಮ್ಮ ಏಕಾದಶಿ ಹಬ್ಬದ ಆಚರಣೆಗಳ ಕುರಿತು ಅವ್ರು ಯಾವ ರೀತಿ ಮಾತಾಡ್ತಾರೆ ಅನ್ನೋದನ್ನ ನಾವು ಕೇಳಿಸ್ಕೊಳ್ಳೋಣ ಬನ್ನಿ.
ಆ, ಎಲ್ಲರಿಗೂ ಎಲ್ಲ ವೀಕ್ಷಕರಿಗೂ ನಮಸ್ತೆ. ನೋಡಿ, ಏಕಾದಶಿ ಎನ್ನುವಂಥದ್ದು ಸಾಮಾನ್ಯವಾಗಿ ವೈಕುಂಠ ಏಕಾದಶಿ ಅಂತ ಹೇಳ್ಬಿಟ್ಟು ಒಂದು ಆಚರಿಸ್ತಾರೆ. ಆದ್ರೆ ಇದು ಆಷಾಢ ಏಕಾದಶಿ, ಅಂದ್ರೆ ಆಷಾಢ ಮಾಸದಲ್ಲಿ ಬರ್ತಕ್ಕಂತ ಒಂದು ಏಕಾದಶಿ ಪ್ರಯುಕ್ತ ಪುರಾತನ ಕಾಲದಿಂದಲೂ ಕೂಡ ಸಾಂಪ್ರದಾಯಿಕವಾಗಿ ಆಚರಿಸ್ಕೊಂಡು ಬರ್ತಕ್ಕಂತ ಬಂದಿರತಕ್ಕಂತ ಒಂದು ಆ ಸಾಮಾನ್ಯವಾಗಿ ಇದು ಮಳೆಗಾಲ ಸಾದ- ಮಳೆಗಾಲದ ಸಂದರ್ಭ. ಈಗ ಮಳೆ ಬರ್ದೇ ಇದ್ದಕ್ಕಂತ ಸಂದರ್ಭದಲ್ಲಿ ಹಬ್ಬವನ್ನು ಆಚರಿಸಿದಾಗ ಮಳೆ ಬರುತ್ತೆ ಎನ್ನುವಂತ ಒಂದು ನಂಬಿಕೆ ನಮ್ಮ ಪೂರ್ವಜರಲ್ಲಿ ಹಿಂದಿನಿಂದಲೂ ಕೂಡ ಇದೆ, ಈಗಲೂ ಕೂಡ ಇದೆ. ಆ ಜೊತೆಗೆ ಇಲ್ಲಿ ಅನೇಕ ಸ- ನಮ್ಮ ಗ್ರಾಮದವರು ಅಷ್ಟೇ ಅಲ್ಲ, ಅಕ್ಕಪಕ್ಕದ ಅನೇಕ ಎಲ್ಲಾ ಗ್ರಾಮದವರು ಹಬ್ಬ ಬಂಧು ಬಳಗದವರು, ನೆಂಟರಿಷ್ಟರು ಎಲ್ಲರೂ ಬಂದು ಸೇರಿ ದೇವಸ್ಥಾನದಲ್ಲಿ ಭಕ್ತಿಪೂರ್ವಕವಾದಂತಹ ಒಂದು ಆಚರಣೆ ಇದಾಗಿರುತ್ತೆ. ಆ ಜೊತೆಗೆ ಇಲ್ಲಿ ಹಬ್ಬ ಆದಂತಹ ಸಂದರ್ಭದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತ ಆ- ಆಚರಣೆ ಇದು. ಒಂದು ವಿಶೇಷವಾಗಿ ಕಾಡುಗೊಲ್ಲರಲ್ಲಿ ಕಂಡು ಬರ್ತಕ್ಕಂತ ಒಂದು ವಿಶೇಷ ಅಥವಾ ಮಗು ಜನಿಸಿದಂತಹ ಸಂದರ್ಭದಲ್ಲಿ ಅಥವಾ ಈ ಮುಟ್ಟಾಗುವಂತಹ ಸಂದರ್ಭದಲ್ಲಿ ಅದೊಂದು ಮ- ಮ- ಅಲ್ಲಿ ಮೌಢ್ಯತೆಯನ್ನು ಆಚರಿಸುವಂತದ್ದನ್ನ ನಾವು ಕಾಣ್ತಾ ಇದ್ವಿ. ಆದ್ರೆ ಅದು ಆ ಹಿಂದಿನ ಕಾಲದಲ್ಲಿ ಇದ್ದಂತಹ ಸಂಪ್ರದಾಯ ಆಗಿತ್ತು. ಅಂದ್ರೆ ಹಿಂದಿನ ಆಸ್ಪತ್ರೆಗಳು ಆಸ್ಪತ್ರೆಗಳು ಇರ್ಲಿಲ್ಲ, ಆ ಜನ ಮನೆಯಲ್ಲಿ ಇರ್ಬೇಕಾಗಿತ್ತು. ಈಗೆಲ್ಲ ಆಸ್ಪತ್ರೆಗಳಿಲ್ಲ, ಆಸ್ಪತ್ರೆಗಳಿದಾವೆ. ಅಲ್ಲಿ ಬೇಕಾಗಿರ್ತಕ್ಕಂಥ ವಿಶೇಷ ವ್ಯವಸ್ಥೆ ಮತ್ತೆ ಸ್ವಚ್ಛತೆ ಆಸ್ಪತ್ರೆ ಸಿಗೋದ್ರಿಂದ ಪ್ರಸ್ತುತ ಈ ಆಚರಣೆಗಳು ಆ, ಬಹಳಷ್ಟು ಬಹಳಷ್ಟು ಮಟ್ಟಿಗೆ ಕಡಿಮೆ ಆಗ್ತಾ ಇದಾವೆ. ವಿಶೇಷ ನಮ್ಮೂರಿನಲ್ಲಿ ನೋಡಿದಾದ್ರೆ ಇಂಥ ಆಚರಣೆಗಳು ಆ, ಶೇಕಡ ತೊಂಬತ್ತೊಂಬತ್ತೈದರಷ್ಟು ಕಡಿಮೆ ಆಗಿದೆ. ಮತ್ತೆ ಎಲ್ಲರೂ ಕೂಡ ಆ ಕಾಡುಗೊಲ್ಲರಲ್ಲಿ ಇರ್ತಕ್ಕಂಥ ಏನಿದೆ ಆ ಅಪವಾದ ಇದೆ, ಮೂಢನಂಬಿಕೆ ಇದೆ ಅನ್ನುವಂಥದ್ದು, ಅಲ್ಲಿ ವೈಜ್ಞಾನಿಕ ಕಾರಣಗಳು ಕೆಲವು ಇರ್ಬೋದು. ಆದ್ರೆ ಸಮಾಜಕ್ಕೆ ಅದು ಕೆಟ್ಟ ಸಂದೇಶ ಹೋಗ್ತಾ ಇದೆ. ನಮ್ಮ ಮೂಢನಂಬಿಕೆ ನೋಡಿ, ತಾಯಿ ಮಗುವನ್ನ ಹೊರ ಹೊರಗಿಡುವಂತದ್ದಾಗಿರ್ಬೋದು, ಇದೆಲ್ಲ ಒಂದು ಆ, ಅವೈಜ್ಞಾನಿಕತೆ ಅವೈಜ್ಞಾನಿಕನೇ ಇದು. ಆದಷ್ಟು ಪ್ರಸ್ತುತ ಏನು ಇವತ್ತು ಈ ಮಾಧ್ಯಮಗಳಿದಾವೆ ಅಥವಾ ಶಿಕ್ಷಣ ಅನ್ನುವಂಥದ್ದು ಇಷ್ಟೆಲ್ಲ ಮುಂದುವರಿತಾ ಇದೆ. ಆ ಇದನ್ನ ನಾವು ಯುವಕರಾಗಿರ್ತಕ್ಕಂಥವ್ರು ಅರ್ತ್ಕೊಂಡ್ಬಿಟ್ಟು ಆ ಮೂಢನಂಬಿಕೆ ಅಥವಾ ಈ ತರ ಏನು ಬಲವಾದಂತಹ ಬಿಡಲಾಗದಿರ್ತಕ್ಕಂಥ ಆಚರಣೆಗಳಿದಾವೆ ಅವೆಲ್ಲವನ್ನ ಆದಷ್ಟು ನಮ್ಮಿಂದ ದೂರ ಮಾಡಿಬಿಟ್ಟು ಈ ಕಾಡುಗೊಲ್ಲರು ಎಲ್ಲಾ ಸಮುದಾಯವು ಕೂಡ ಒಂದು ಮುಖ್ಯ ವಾಹಿನಿಗೆ ಬರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಅದರಲ್ಲಿ ಯುವಕರ ಪಾತ್ರ ತುಂಬಾ ಮುಖ್ಯ ಆಗಿರುತ್ತೆ. ಅದನ್ನ ತಿಳಿಸುವಂತದ್ದು, ಇದು ಯಾಕೆ ಮೂಡ, ಇದನ್ನ ಯಾಕೆ ಆಚರಿಸ್ತಾ ಇದ್ರು ಹಿಂದೆ, ಈಗ ಯಾಕೆ ಆಚರಿಸಬಾರ್ದು, ಹೀಗೆ ಅನೇಕ ವೈಜ್ಞಾನಿಕ ಕಾರಣಗಳನ್ನ ಕೊಡುವ ಮೂಲಕ ಅರಿವನ್ನ ಮೂಡಿಸುವಂತದ್ದು ಪ್ರತಿ ಆ, ಕಾಡುಗೊಲ್ಲ ಯುವಕರ ಒಂದು ಕರ್ತವ್ಯ ಆಗ್ಬೇಕೆನ್ನುವಂಥದ್ದು ನನ್ನ ಅಭಿಪ್ರಾಯ.
ಧನ್ಯವಾದಗಳು ಸರ್, ಸುಮಾರು ವಿಷಯಗಳನ್ನ ನಮ್ಮ ಜನಗಳಿಗೆ ಇವತ್ತು ತಿಳಿಸ್ಕೊಟ್ಟಿದ್ದೀರಾ. ಇದೇ ರೀತಿ ನಿಮ್ಮಿಂದ ಇಂಥ ಅರಿವಿನ ಕಾರ್ಯಕ್ರಮಗಳು ಮನೆ ಮನೆಗಳೆಲ್ಲ ಆಗ್ಲಿ, ಕಾಡುಗೊಲ್ಲರು ಎಲ್ಲಾ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲಾ ರಂಗದಲ್ಲೂ ಮುಂದ್ ಬರ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಓಕೆ, ಧನ್ಯವಾದ ಧನ್ಯವಾದಗಳು.
ಆ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ತಗೋತಿದ್ರ ಅಂತ ಕೇಳ್ಪಟ್ವಿ. ಈ ಈ ದಾಟ್ ತೆಗೆಯೋದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನಾವು ಒಂದು ವರ್ಷಕ್ಕೊಮ್ಮೆ ಈ ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ನಮಗೆ ಸಂಪ್ರದಾಯ ಪ್ರಕಾರ ಮೆಡಿಸಿನ್ ಮಾತ್ರ ಏನು ಬಗ್ಗದಂತೆ ಇದ್ದಂತ ಸಂದರ್ಭದಲ್ಲಿ ನಾವು ಆ ಕುರಿಗಳನ್ನು ಎಲ್ಲರೂ ಸೇರಿ ಇಪ್ಪತ್ತೈದು ಕುರಿಯಟ್ಟರು ಸೇರಿ ಆ ನಾವು ಕುಡಿರ್ತಕ್ಕಂಥ ಸಾಮಾನುಗಳು ಅವೆಲ್ಲ ಹೇಳಕ್ಕೆ ಸಾಧ್ಯವಾಗೋದಿಲ್ಲ. ಸಾಮಾನನ್ನು ಕುಡಿದುಕೊಂಡು ಹೋಗಿ ಸಾಯಂಕಾಲ ಐದು ಗಂಟೆ ಸಮಯದಲ್ಲಿ ಎರಡು ಚಕ್ಕಲಿ ಹಂಗೆ ಬಾಂಧಗಳನ್ನು ಹಾಕಿರ್ತಾರೆ ಹಿಂದಿನ ಸರ್ಕಾರದವರು. ಮಿಗಿಲಾಗಿ ಅದು ಸಿಗಲಿಲ್ಲವೆಂದರೆ ಒಂದು ಜೋಡಿ ಮರದಲ್ಲಿ ಹಾಕಿರ್ತೇವೆ. ಅದು ಸಿಗಲಿಲ್ಲವೆಂದರೆ ಈ ಒಡೆಯಲ ಕಡ್ಡಿ ಅಂತ ಹೇಳುತ್ತೆ, ಅದು ಜೋಡಿ ಇದ್ದರೆ ಅದರ ಸಂಜೆಯಲ್ಲಿ ಆದರೂ ನಾವು ದಾಟನ್ನು ತೆಗೆದುಕೊಂಡು ಬಂದು ಒಂದು ಸಾಯಂಕಾಲ ಬೇರೆ ಕಡೆ ನಾವು ಗ್ರಾಮಸ್ಥರೆಲ್ಲ ಸೇರಿ ಕುರಿಯರೆಲ್ಲ ಸೇರಿ ಒಂದು ಸ್ಥಳದಲ್ಲಿ ತಡೆದು ಅದಕ್ಕೆ ಒಂದು ಕುರಿ ಕೊಯ್ದು ಸ್ವರ್ಗವನ್ನು ಹಾಕುತ್ತೇವೆ. ಬೆಳಗ್ಗೆ ಮತ್ತೆ ನಮ್ಮ ಕುರಿಟಿಗೆ ನಮ್ಮ ನಮ್ಮ ಪ್ರಕಾರ ನಾವು ಹೋಗುತ್ತೇವೆ. ಇದು ನಮ್ಮ ಸಂಪ್ರದಾಯ. ದಾಟು ತೆಗೆಯುವುದು ಅನುಕೂಲ ಇದೆ ಸ್ವಾಮಿ.
ಆ, ಮತ್ತೆ ಇದು ವಿಶೇಷವಾಗಿ ಗೊಲ್ಲ ಸಮುದಾಯದಲ್ಲಿ ಮಾತ್ರ ಇದೆ. ಹಾಗಾಗಿ ಸರ್ಕಾರದಿಂದ ನಿಮ್ಗೆ ಏನಾದ್ರು ಸವಲತ್ತುಗಳು ಬರ್ತಿದ್ಯಾ?
ಸರ್ಕಾರದಿಂದ ಸೌಲಭ್ಯ ಬರತಕ್ಕಂಥದ್ದು ಇದೆ ಸ್ವಾಮಿ. ಆದರೆ ಈಗಿರ್ತಕ್ಕಂಥದ್ದು ಸರ್ಕಾರ ಸೌಲಭ್ಯ ನಮಗೆ ಸಿಗುವುದಿಲ್ಲ. ಏಕೆಂದರೆ ನಾವು ಅದನ್ನ ಹೇಳ್ತಾ ಹೋಗ್ಬಿಟ್ಟೆ ಡಾಕ್ಟರ್ಗೆ ನಾವು ಆಪೋಸಿಟ್ ಆಗ್ಬೇಕಾಗುತ್ತೆ. ಹೇಳಬೇಕು, ಡಾಕ್ಟರ್ ಯಾವ ರೀತಿ ಮಾಡ್ತಾರೆ ಅಂದರೆ ಇವತ್ತು ಬರುತ್ತೇವೆ ಸರ್ಕಾರದಿಂದ, ಇವತ್ತು ಬರುತ್ತೆ, ಬಂದಾಗ ನಾಳೆ ಹೊತ್ತೇ ನಮಗೆ ವಿಚಾರ ತಿಳಿಸುತ್ತಾರೆ. ತಿಳಿಸಿದಾಗ ಒಬ್ಬರ ಇಬ್ಬ ಅಥವಾ ಹೋದಾಗ ಒಂದು ಹತ್ತು ಹದಿನೈದು ಜನ ಹೆಸರೆಲ್ಲ ಲೀಸ್ಟ್ ಮಾಡಿ ಅದನ್ನೆಲ್ಲ ದುಡ್ಡಿಗೆ ಮಾರ್ಕೊಂಡ್ಬಿಡ್ತಾರೆ ಸ್ವಾಮಿ. ಸಿಗುವುದು ಮೂರೇ ಜನಕ್ಕೆ, ಸರ್ಕಾರದಿಂದ ಬರೋ ಸೌಲಭ್ಯ ಮೂರೇ ಜನಕ್ಕೆ, ಇನ್ನು ಒಂಬತ್ತು ಜನಕ್ಕೆ ಸೌಲಭ್ಯ ಸಿಗುವುದಿಲ್ಲ. ಇದನ್ನು ಕಡಾಖಂಡಿತವಾಗಿ ನೀವು ಅದನ್ನು ವಿತರಣೆ ಮಾಡಲೇಬೇಕು. ಡಾಕ್ಟರ್ಗೆ ನೀವು ಕೇಳಲೇಬೇಕು, ಹೇಳಲೇಬೇಕು ಸ್ವಾಮಿ.
ಈ ಎಲ್ಲಾ ಸಮಸ್ಯೆಗಳು ಇದ್ರೂ ಕೂಡ ನೀವ್ ಯಾಕೆ ಹೋರಾಟದ ಮುಖಾಂತರ ನೀವೆಲ್ಲ ನಿಮ್ಮ ಒಂದು ಒಂದೂರಲ್ಲಿ ಇಪ್ಪತ್ತೈದು ಜನರಿಂದ ಮೂವತ್ ಜನ ಕುರಿ ಕಾಯೋರಿದ್ದು ತಾಲೂಕಲ್ಲಿ ಸುಮಾರು ಎಲ್ಲಾ ಹಳ್ಳಿಗಳಲ್ಲಿ ಈ ತರ ಒಂದು ಸಂಘಟನೆ ಮಾಡ್ಕೊಂಡು ನೀವ್ ಯಾಕೆ ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡಿ ನಿಮಗೆ ಸಿಗ್ಬೇಕಾದಂತ ಸೌ- ಸ- ಸೌಕರ್ಯಗಳನ್ನ ನೀವ್ ಯಾಕೆ ತಗೊಳ್ಳೋದಕ್ಕೆ ಹಿಂಜರಿತಾ ಇದ್ದೀರಾ?
ಅದೇ ನಮ್ಮ ಮನೆ ಬಾಗಿಲಿಗೆ ಬಂದಿರ್ತಕ್ಕಂಥ ಡಾಕ್ಟರ್ ಕೊಟ್ಟು ಮೆಡಿಸಿನ್ ಕೊಡೋರು ಕೊಟ್ಟರು ಅವ್ರ ಅಧ್ಯಕ್ಷರು ಕೊಟ್ಟು ಎಲ್ಲಾರು ಕೂಡ ಸಮಸ್ಯೆಗಳೆಲ್ಲ ಹೇಳಿದ್ದೇವೆ ಸ್ವಾಮಿ. ಅವರು ಹೂ ಅಂತಾರೆ, ಮತ್ತೆ ಬರುವುದಿಲ್ಲ. ಇದಂತೂ ಸಹಜ ಖಚಿತ. ಆಮೇಲೆ ಆರು ತಿಂಗಳು ಆರು ವರ್ಷಕ್ಕೆ ಒಂದ್ಸರಿ ಬರ್ತಾರೆ. ಏನು ಸ್ವಾಮಿ ನೀವು ಬರ್ಲಿಲ್ಲ ಅಂದ್ಬಿಟ್ರೆ ನೀವೇ ಬರ್ಲಿಲ್ವಲ್ಲ ಅಂತ ನಮ್ಮ ಮೇಲೆ ದೂರ್ತಾರೆ ಸ್ವಾಮಿ. ಇದನ್ನ ಖಂಡಿತವಾಗಿ ನೀವು ಕಳಾಖಂಡಿತವಾಗಿ ಅವ್ರಿಗೆ ಹೇಳ್ಬೇಕು.
ವೀಕ್ಷಕರೇ, ಇಷ್ಟೊತ್ತು ಸುಮಾರು ನಮ್ಮ ಮಾರೇನಹಳ್ಳಿ ಗ್ರಾಮಸ್ಥರು ಅನೇಕ ವಿಚಾರಗಳನ್ನ ತಮ್ಮಲ್ಲಿ ಹಂಚ್ಕೊಂಡ್ರು. ಈ ಕಾಡುಗೊಲ್ಲರ ಸಂಪ್ರದಾಯಗಳಾಗಿರ್ಬೋದು, ಆಚರಣೆಗಳಾಗಿರ್ಬೋದು, ಅದರಿಂದ ಇರ್ತಕ್ಕಂತ ಮಹತ್ವ ಏನನ್ನೋದ್ರ ಬಗ್ಗೆ ನಾವೆಲ್ಲ ತಿಳ್ಕೊಂಡ್ವಿ. ಬನ್ನಿ, ಇನ್ನೊಂದು ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ನೋಟಿಸ್ ಮಾಡಿದ್ದೆ ಏನಂತಂದ್ರೆ, ಈ ಕಾಡುಗೊಲ್ಲರ ಸಪೋರ್ಟ್ ತಗೊಂಡು ರಾಜಕೀಯವಾಗಿ ನಾಯಕರು ಬೆಳೆದು ಆ, ಮಂತ್ರಿ ಆ, ಅದು ಕೇಂದ್ರಕ್ಕೆಲ್ಲ ಹೋಗಿ, ಆದ್ರೆ ಈ- ಈ ಇವ್ರಿಗೆ ಕೊಡ್ಬೇಕಾದಂತ ಮೂಲ ಸೌಕರ್ಯಗಳನ್ನ ಇಲ್ಲಿವರೆಗೂ ಯಾವುದೇ ರೀತಿಯ ಮಟ್ಟದಲ್ಲಿ ತಲುಪಿಸಿಲ್ಲ. ಹಾಗಾಗಿ ಈ ಘಟನೆನ ಇವೆಲ್ಲ ಆಧಾರಗಳನ್ನ ನೀವೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಆದಷ್ಟು ಬೇಗ ಕಾಡುಗೊಲ್ಲರಿಗೆ ವಿಶೇಷವಾಗಿ ರಾಜಕೀಯ ರಂಗದಲ್ಲಾಗಿರ್ಬೋದು, ಶಿಕ್ಷಣದಲ್ಲಾಗಿರ್ಬೋದು, ಆರ್ಥಿಕವಾಗಿ ಎಲ್ಲಾ ರೀತಿ ಹೆಚ್ಚಿನದಲ್ಲಿ ಪ್ರಗತಿಶೀಲರಾಗಿ ಕಾಣ್ಬೇಕು ಅಂತ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ಧನ್ಯವಾದಗಳು.